ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಎಣ್ಣೆ ನಾಗರಾಜ, ನಮಸ್ಕಾರ.
ಜೆ ಎಸ್ ಎಸ್ ಅವರು ಏರ್ಪಡಿಸಿರುವಂಥ ಸು- ಈ ಸುತ್ತೂರು ಜಾತ್ರೆಯಲ್ಲಿ ತಮ್ಮದು ವಿಶೇಷವಾದ ಆಕರ್ಷಣೆಯಾಗಿ ರೂಪಶ್ರೀ ಪ್ರಕಾಶನದ ವಿಶೇಷವಾದ ಪುಸ್ತಕಗಳು, ತಮ್ಮ ಪ್ರಕಾಶನದ ಪುಸ್ತಕಗಳು ಮತ್ತು ತಮ್ಮ ಪುಸ್ತಕಗಳು ಇಲ್ಲಿ ಮಾರಾಟವಾಗ್ತಾ ಇದೆ ಸರ್. ಇದ್ರ ಬಗ್ಗೆ ಈ ಜಾತ್ರೆ ಮತ್ತು ಈ ಪುಸ್ತಕ ಸಂಬಂಧಪಟ್ಟಾಗ ಹೇಳಿ ಸರ್.
ನಿಮಗೆ ಗೊತ್ತಿದೆ, ಸುತ್ತೂರು ಸಂಸ್ಥೆ ಬಗ್ಗೆ ಆಗಲಿ ಜಾತ್ರೆ ಬಗ್ಗೆ ಆಗಲಿ ನಾವು ಹೇಳಂಗೆ ಇಲ್ಲ, ಅದು ವಿಶ್ವವಿಖ್ಯಾತವಾಗಿದೆ. ಇವತ್ತು ಸುತ್ತೂರು ಸಂಸ್ಥೆ ವಿಶ್ವವಿಖ್ಯಾತವಾಗಿದೆ. ಅಷ್ಟರ ಮಟ್ಟಿಗೆ ಅವರು ಎಲ್ಲ ತಮ್ಮ ವಿದ್ಯಾಸಂಸ್ಥೆಗಳ ಮೂಲಕ, ತಮ್ಮ ಸಾಮಾಜಿಕ ಸೇವೆಗಳ ಮೂಲಕ ಎಲ್ಲ ದೃಷ್ಟಿಯಿಂದಲೂ ಕೂಡ ಇವತ್ತು ಜೆ ಎಸ್ ಎಸ್ ಸಂಸ್ಥೆ ಭಾರತ ದೇಶದ ಗಡಿಯನ್ನು ದಾಟಿ ಬೆಳೆದಿದೆ, ಅದು ತಮಗೆ ಗೊತ್ತಿದೆ. ಈ ಸುತ್ತೂರು ಜಾತ್ರೆ ಬಗ್ಗೆ ಒಂದು ಗಾದೆ ಮಾತಿದೆ, ಹತ್ತೂರು ಜಾತ್ರೆಗಿಂತ ಸುತ್ತೂರು ಜಾತ್ರೆ ಯಾವತ್ತು ಜನಪ್ರಿಯವಾಗಿ ಹೆಸರು ಮಾಡಿದೆ. ಈ ಸುತ್ತೂರು ಜಾತ್ರೆ ಪ್ರತಿ ವರ್ಷ ನಡೀತದೆ.
ಪ್ರತಿ ವರ್ಷ ಬಹಳ ಅದ್ಭುತವಾಗಿ ಜನಸಾಗರದ ನಡುವೆ, ಹಲವು ಹತ್ತು ವೈಶಿಷ್ಟ್ಯಗಳ ನಡುವೆ, ಅದ್ಭುತ ಕಾರ್ಯಗಳ ನಡುವೆ ನಡೀತದೆ. ಅಂತ ಸಂದರ್ಭದಲ್ಲಿ ನಾವು ಇದ್ದಿ ಫಸ್ಟ್ ಟೈಮು ಇಲ್ಲಿ ಪುಸ್ತಕ ಒಂದು ಮೇಳವನ್ನ ಆಯೋಜನೆ ಮಾಡಿದ್ದಾರೆ. ಪುಸ್ತಕ ಮೇಳದ ಜೊತೆಗೆ ಇಲ್ಲಿ ಎಲ್ಲ ರೀತಿಯ ಎಲ್ಲ ರೀತಿಯ ಒಂದು ಮಳಿಗೆಗಳಿವೆ. ಆದರೆ ವಿಶೇಷವಾಗಿ ಪುಸ್ತಕ ಮಳಿಗೆಗಳನ್ನು ಕೂಡ ತೆರೀಬೇಕು ಅಂತ ಆಸಕ್ತಿಯಿಂದ ಕಳೆದ ಸುಮಾರು ವರ್ಷಗಳಿಂದ ಪುಸ್ತಕ ಮೇಳಗಳು ಮಾಡ್ತಾ ಇದ್ದಾರೆ ಈ ಪುಸ್ತಕದ ಅಂಗಡಿಗಳು. ಅದರಲ್ಲಿ ಈ ಸರಿ ಕೂಡ ನಾನು ಮೊದಲನೇ ಬಾರಿಗೆ ಇಲ್ಲಿ ಪುಸ್ತಕದ ಅಂಗಡಿಯನ್ನು ಇಟ್ಟಿದ್ದೇನೆ.
ಹೇಗಿದೆ ಸರ್ ಈ ಅನುಭವ? ಐದು ದಿನದ, ನಾಲ್ಕೈದು ದಿನದ ಅನುಭವ ನಿಮ್ಗೆ?
ನಾನು ಮೊದಲೆಲ್ಲ ಜಾತ್ರೆಗೆ ಬರ್ತಿದ್ದೆ, ಒಂದ್ ದಿನ ಎರಡು ದಿನ ಇದ್ದು ಹೋಗ್ತಿದ್ದೆ. ಬಟ್ ಐದು ದಿನದಿಂದ ಈ ಜಾತ್ರೆ ನೋಡಿದ ಮೇಲೆ ಈ ಜಾತ್ರೆ ಬಗ್ಗೆನೇ ಒಂದು ಪುಸ್ತಕ ಬರೀಬೇಕು ಅಂತ ನನ್ಗನ್ಸಿದೆ. ನಿಮ್ಗೆ ಗೊತ್ತಿರಂಗೆ ನಾನು ಇತ್ತೀಚಿನ ದಿನಗಳಲ್ಲಿ ಲೇಖಕನಾಗಿ ಹೊರಹೊಮ್ತಾ ಇದ್ದೀನಿ. ಇಲ್ಲಿ ನನ್ನ ಮೂರು ಕೃತಿಗಳು, ಮನಸ್ಸು ಆಗಲಿ ಜೀವನ ಜೀವನ ಆಗಲಿ, ಔದಾರ್ಯದ ಜೀವನ ಮಾಧುರ್ಯದ ಮಧುವನ, ಅನುಭವದ ಜೇನಾನಿ ಅಮೃತದ ಸಂಜೀವಿನಿ, ಮೂರು ಕೃತಿಗಳು ಜೊತೆಗೆ ನಾಕಂಡ ದಿವ್ಯಚೇತನ ನಾಗಪ್ಪನವರ ಕೃತಿ ಸೇರಿದಂಗೆ ನನ್ನ ಕೃತಿಗಳು ಸೇರಿದಂಗೆ ಕುವೆಂಪು ಅವ್ರದ್ದು ಇರ್ಬೋದು, ಬೇಂದ್ರೆ ಅವ್ರದ್ದು ಇರ್ಬೋದು, ಶಿವರಾಮ್ ಕಾರಂತರದ್ದು, ತೇಜಸ್ವಿ ಅವ್ರದ್ದು, ಲಂಕೇಶ್ ಅವ್ರದ್ದು, ರವಿ ಬೆಳಗೆರೆ ಅವ್ರದ್ದು, ಇಂಥ ಎಲ್ಲ ಖ್ಯಾತನಾಮ ಲೇಖಕರುಗಳನ್ನ ಕೃತಿಗಳನ್ನ ಫಸ್ಟ್ ಟೈಮ್ ಇಲ್ಲಿ ಇಟ್ಟಿದ್ದೀನಿ. ಬಹಳ ಚೆನ್ನಾಗಿ ಆಗ್ತಾ ಇದೆ ನಾಗರಾಜ್.
ಮಾರಾಟ ಹೇಗಿದೆ ಸರ್?
ಮಾರಾಟ ಚೆನ್ನಾಗಿದೆ.
ಮಾರಾಟದ
ನಾಲ್ಕು ಐದು ದಿನಗಳಿಂದ ಸುಮಾರು ನಿರೀಕ್ಷೆ ಮೀರಿ ಮಾರಾಟ ಆಗ್ತಾ ಇದೆ. ಆ, ಮತ್ತೆ ಇಲ್ಲಿ ಬರ್ತಕ್ಕಂಥ ಜನಗಳಲ್ಲಿ ಪುಸ್ತಕ ಪ್ರೀತಿಯನ್ನು ಹುಟ್ಟಾಕುವಂತ ಪ್ರಯತ್ನ ಮಾಡ್ತಾ ಇದ್ವಿ. ವಿಶೇಷವಾಗಿ ಮಕ್ಕಳಲ್ಲಿ, ಯುವಜನರಲ್ಲಿ ಪುಸ್ತಕದ ಜಾಗೃತಿಯನ್ನ ಮೂಡಿಸುವಂತ ಕೆಲಸ ಮಾಡ್ತಾ ಇದ್ದೀನಿ. ವೈಯಕ್ತಿಕವಾಗಿ ನನಗಂತೂ ಬಹಳ ತೃಪ್ತಿ ಕೊಟ್ಟಂತ ಕೆಲಸ ಇದಾಗಿದೆ ನಾಗರಾಜ್.
ನೀವೇನು ರಿಯಾಯಿತಿ ದರದಲ್ಲಿ ಏನಾದ್ರು ಈ ಜಾತ್ರೆಯಲ್ಲಿ ಬುಕ್ ಮಾರಾಟಗಳು ಏನಾದ್ರು ಮಾಡ್ತಾ ಇದ್ದೀರಾ?
ಹೌದು, ಖಂಡಿತ. ನಾನು ವಿಶೇಷವಾಗಿ ನನ್ನ ಪುಸ್ತಕಗಳ ಮೇಲೆ ಒಂದು ಸಾಮಾಜಿಕ ಸೇವೆ ಅಂತ ಭಾವನೆ ಇಟ್ಕೊಂಡು ಮೂವತ್ತರಿಂದ ನಲವತ್ತು ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಕೊಡ್ತೀನಿ. ಕೆಲವು ಕೃತಿಗಳು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರ್ತವೆ. ಮತ್ತೆ ಕೆಲವು ಕೃತಿಗಳನ್ನ ನಾವು ಡಿಸ್ಕೌಂಟ್ ಕೊಡೋಕ್ಕಾಗಲ್ಲ. ಆದ್ರೆ ಜಾಸ್ತಿ ಪರ್ಚೇಸ್ ಮಾಡಿದಾಗ, ಬಲ್ಕ್ ಪರ್ಚೇಸ್ ಮಾಡಿದ್ರೆ ಡಿಸ್ಕೌಂಟ್ ಕೊಡ್ತೀವಿ. ಬಹಳ ಒಟ್ಟಾರೆ ಜನಗಳು ಕೂಡ ಒಂದು ಶೇಕಡ ಒಂದು ಇಪ್ಪತ್ತು ಪರ್ಸೆಂಟ್ ಜನ ಪುಸ್ತಕದ ಪ್ರೀತಿಯನ್ನು ಹೊಂದಿದ್ದಾರೆ ಅನ್ನೋದು ತುಂಬಾ ಸಂತೋಷದ ವಿಚಾರ.
ಓಕೆ ಸರ್, ಧನ್ಯವಾದಗಳು ಸರ್.
Thank you. ನಿಮ್ಮ ಚಾನೆಲ್ಗೂ ಕೂಡ ನಮ್ಮಿಂದ ಶುಭ ಹಾರೈಕೆಗಳು. Thank you.
ಧನ್ಯವಾದಗಳು ಸರ್.
ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.